ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಪ್ತಗಿರಿ ಗೌಡ, ಅಧ್ಯಕ್ಷರು, ಬಿಜೆಪಿ ಬೆಂಗಳೂರು ಕೇಂದ್ರ ಜಿಲ್ಲೆ.
ಮುಖ್ಯಮಂತ್ರಿ siddaramaiah ಕುರ್ಚಿಯನ್ನ ಯಾರು ಅಳ್ಳಾಡ್ಸಕ್ಕಾಗಲ್ಲ, ಅವ್ರನ್ನ ಇಳ್ಸಕ್ಕಾಗಲ್ಲ ಅನ್ನೋ ಚರ್ಚೆಯ ನಡುವೆ ಈ ಮೂಡಾ ಪ್ರಕರಣ ನಂತರ ಪ್ರಾಸಿಕ್ಯೂಷನ್ ರಾಜ್ಯಪಾಲರು ಅನುಮತಿ ಕೊಟ್ಟ ನಂತರ ಕಾಂಗ್ರೆಸ್ನಲ್ಲಿ ಅಘೋಷಿತವಾಗಿ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಬಹಿರಂಗವಾಗಿಲ್ಲ. ಸಿದ್ದರಾಮಯ್ಯನವ್ರಿಗೆ ಜೈ, ಸಿದ್ದರಾಮಯ್ಯನವ್ರಿಗೆ ಜೈ ಅಂತಾರೆ. ಕನಕಪುರದ ಬಂಡೆ DCM DK Shivakumar Siddaramaiah ಅವರ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ. ಆದ್ರೂ ಈ ಗ್ಯಾಪಲ್ಲಿ ಒಂದಷ್ಟು ಜನ ದೆಹಲಿಗೆ ದಂಡಯಾತ್ರೆ ಮಾಡ್ತಾ ಇದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಮುಖ್ಯಮಂತ್ರಿ ಆಗ್ಬಿಡ್ತಾರೆ, DK Shivakumar ಆಗ್ತಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಆಗ್ತಾರೆ, ಸತೀಶ್ ಜಾರಕಿಹೊಳಿ ಆಗ್ತಾರಂತೆ ಅಂತೆ ಅಂತೆ ಚರ್ಚೆಗಳು ಕಾಂಗ್ರೆಸ್ ಶಾಸಕರಲ್ಲೇ ಆಗ್ತಿದೆ, ಜನಸಾಮಾನ್ಯರ ನಡುವೆ ಅಲ್ಲ, ಕಾಂಗ್ರೆಸ್ ಶಾಸಕರಲ್ಲೇ. ಈ ಶಾಸಕರು ಅವರ ಕಡೆ, ಆ ಶಾಸಕರು ಇವರ ಕಡೆ ಅಂತ. ಮಲ್ಲಿಕಾರ್ಜುನ್ ಖರ್ಗೆ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರಬೇಕು ಅನ್ನೋದು ಒಂದು ಬಣದ ಒತ್ತಾಯ. ಮತ್ತೊಂದು ಬಣ ಪರಮೇಶ್ವರ್ ಅವಕಾಶ ಮಿಸ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಅವಕಾಶ ಸಿಗ್ಬೇಕು ಅನ್ನೋದು. ಮತ್ತೊಂದು ಕಡೆ siddaramaiah ಅವರ ಪಕ್ಕಾ ಶಿಷ್ಯ ಸತೀಶ್ ಜಾರಕಿಹೊಳಿಗೆ ಅವಕಾಶ ಆಗ್ಬೇಕು ಅನ್ನೋದು. ಇನ್ನೊಂದಷ್ಟು ಜನ ಸಿದ್ದರಾಮಯ್ಯನವರಷ್ಟೇ ರಕ್ತ ಬಸ್ತು ಹಣ ಬಲ ಎಲ್ಲಾ ಬಲವನ್ನು ಉಪಯೋಗಿಸಿ ಸರ್ಕಾರ ಬರ್ಲಿಕ್ಕೆ ಕಾರಣ DK Shivakumar, ಅವ್ರಿಗೆ ಅನ್ಯಾಯ ಆಗ್ಬಾರ್ದಪ್ಪ, DK Shivakumar ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಒಂದು ಬಣ. ಇದೆಲ್ಲದರ ಗ್ಯಾಪ್ ಅಲ್ಲಿ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ 40ರಿಂದ 50 ಶಾಸಕರು ತನ್ನ ಬೆನ್ನಿಗಿದ್ದಾರೆ ಅನ್ನೋ ಸಂದೇಶವನ್ನ ರವಾನೆ ಮಾಡಿ ಬಂದಿದ್ದಾರೆ ಅನ್ನೋ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ. ಇನ್ನೊಂದ್ ಕಡೆ ರಾಜಭವನಕ್ಕೆ ದೂರ್ ಕೊಡಕ್ ಹೋಗ್ತಾರೆ ಛಲವಾದಿ ನಾರಾಯಣ ಸ್ವಾಮಿ ಅವರ ವಿರುದ್ಧ ಪ್ರಿಯಾಂಕ್ ಖರ್ಗೆ ನೇತೃತ್ವದ ಒಂದು ಟೀಮ್. ವಿಜೇಂದ್ರ ಪ್ರಶ್ನೆ ಮಾಡ್ತಾರೆ, ಎಲ್ಲೋಗಿದ್ರು ನಿಮ್ಮ ಮಹಾನಾಯಕರು, ಯಾರು ಕಾಣ್ಲೇ ಇಲ್ಲ ಅಲ್ಲಿ, ಆಗೆಲ್ಲ ಎಲ್ಲಿ ಮೀಟಿಂಗ್ ಸೇರಿದ್ರು ಅಂತ. RV Deshpande ಸಿದ್ದರಾಮಯ್ಯನವರು ಒಪ್ಕೊಂಡ್ರೆ, ಸಿದ್ದರಾಮಯ್ಯನವರು ಹೂ ಅಂದ್ರೆ ನಾನ್ ಮುಖ್ಯಮಂತ್ರಿ ಆಗ್ತೀನಿ ಅಂತ. ಅದಕ್ಕೆ ರಾಜಣ್ಣ ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತಾರೆ. DK Suresh ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ, ಚೇಂಜಸ್ ಇಲ್ಲ ಅಂತಿದ್ದಾರೆ. ಕೊಟ್ರೆ ನಮ್ಮ ಅಣ್ಣನ್ ಕೊಡ್ಲಿ, ಕೊಡದೇ ಇದ್ರೆ ಸಿದ್ದರಾಮಯ್ಯನವರು ಇರ್ಲಿ ಅನ್ನೋ ದಾಟಿ ಸುರೇಶ್ ಅವ್ರದ್ದು. ಇನ್ನೊಂದ್ ಕಡೆ ರಾಜಣ್ಣ ಮತ್ತೊಂದು ಸಿದ್ದರಾಮಯ್ಯವ್ರ ಪರವಾಗಿ ಲಾಬಿ ಮಾಡ್ತಿದ್ದಾರೆ, ಇಲ್ಲ siddaramaiah ಉಳಿತಾರೆ, ಏನು ಬದಲಾವಣೆ ಆಗಲ್ಲ ಅಂತ. ಆದ್ರೆ ಬೆಳಗ್ಗೆ ಎದ್ರೆ ಬೊಮ್ಮಾಯಿ ಅವರು, ವಿಜಯೇಂದ್ರ ಅವರು, ಕುಮಾರಸ್ವಾಮಿ ಅವರೆಲ್ಲ siddaramaiah ರಾಜೀನಾಮೆ ಕೊಡ್ತಾರೆ, ಶೀಘ್ರವೇ ಕೊಡ್ತಾರೆ ಅನ್ನೋದು ವಿಜಯೇಂದ್ರ ಅವರ ಜಪ. ಕಾಂಗ್ರೆಸ್ನ ಆಂತರಿಕ ಬೆಳವಣಿಗೆ ಮೇಲ್ನೋಟಕ್ಕೆ ಸಿದ್ದರಾಮಯ್ಯನವ್ರಿಗೆ ಸಂಪೂರ್ಣ ಬೆಂಬಲ, ಒಳಗೊಳಗೆ ನಾನಾಗ್ಬೇಕು ಅಂತ 4 ಜನರ ನಡುವೆ fight. Kharge team, DK team, Parameshwar team, Satish Jarkiholi team, ನಾಲ್ವರ ನಡುವೆ, ನಾಲ್ವರ ಹೆಸರಿನ ನಡುವೆ ಪ್ರಬಲ ಚರ್ಚೆ ಆಗ್ತಾ ಇದೆ. ಎಸ್ ವಿಜಯ್ ಸರ್,
ಸಿಎಂ
ಸರ್ಕಾರ ಬೀಳುತ್ತಾ, ಸರ್ಕಾರ ಮುಖ್ಯಮಂತ್ರಿ ಚೇಂಜ್ ಆಗ್ತಾರ ಅಂದ್ರೆ ಕಾಂಗ್ರೆಸ್ ಅವರು ತೋಳ ಮತ್ತೆ ಆನೆಯ ಕತೆ ಹೇಳ್ತಿದ್ರು.
ಕತೆ ಹೇಳ್ತಾರೆ, ಓರಿ ಮತ್ತು ತೋಳ.
ಓರಿ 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 ಮತ್ತೆ ತೋಳ, ಓರಿದೇನೋ ಬೀಳುತ್ತೆ ಅಂತ ನರಿ ಹೋಗ್ತಿದೆ ಅಂತ ಕತೆ ಹೇಳ್ತಿದ್ರು. ಬಟ್ ಸದ್ಯದ ಸನ್ನಿವೇಶ ನೋಡಿದ್ರೆ ಸಮಥಿಂಗ್ is there.
ಈ ಮಧ್ಯ Kumaraswamy ಇವತ್ತೊಂದು ಹೇಳಿಕೆ ಕೊಡ್ತಾರೆ ಒಂದ್ ಕಡೆಗೆ,
ಏನಂತ?
ಚುನಾವಣೆಗೆ ರೆಡಿ ಆಗ್ರಿ, 25ಕ್ಕಾದ್ರೂ ಆಗ್ಬೋದು, ಆಗ್ಬೋದು, ನೀವು ರೆಡಿ ಇರಿ, ಇದೇನ್ ಸಂದೇಶ ಗೊತ್ತಾಗ್ತಿಲ್ಲ, ಕಾರ್ಯಕರ್ತರಿಗೆ ರೆಡಿ ಆಗಿರ್ರಿ ಅನ್ನೋ ಥರದ್ದು ಹೇಳಿದ್ರು.
28ರ ಕಾರ ಆಗ್ಬೋದು, ಹ್ಮ್ ಹ್ಮ್
ಈ ನಡುವೆ ಕಾಂಗ್ರೆಸ್ನಲ್ಲಿ ಅವರವರೇ ತೀರ್ಮಾನ ಮಾಡ್ಕೊಂಡ್ಬಿಟ್ಟವ್ರು ಈಗ ಫಿಕ್ಸ್ ಅಂದ್ರೆ ರಿಸೈನ್ ಮಾಡ್ತಾರೆ, what next ಅನ್ನೋ ಥರದ್ದು.
ಹ್ಮ್ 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 ಹ್ಮ್
ಬಹುತೇಕ ಜಾರಕಿಹೊಳಿ ಕಡೆಗೆ ಒಂದಿಷ್ಟು ಒಲವು ಇರುವಂಥದ್ದು ಚಾಲ್ತಿಯಲ್ಲಿದೆ ಈಗ.
ಹ್ಮ್
ಹಾಗಂತ ಅದು ಅಷ್ಟು ಸುಲಭ ಆಗಲ್ಲ. ಯಾಕಂದ್ರೆ ಇಲ್ಲಿ ಏನು ಹೈಕಮಾಂಡ್ ಹೇಳ್ದೆ ಇದ್ರು siddaramaiah ಹೇಳಿದ್ರೆ ಸಾಕು ಅನ್ನೋ ಲೆಕ್ಕಾಚಾರಗಳು ಒಂದಿದೆ.
ಬಟ್ ಒಂದ್ ಮಾತೇನು ಅಂದ್ರೆ, ಸತೀಶ್ ಜಾರಕಿಹೊಳಿ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಭಾಗದ SC ST ಸಮುದಾಯದ ಶಾಸಕರನ್ನ, ಒಂದಷ್ಟು ನಾಯಕರ siddaramaiah ಬೆಂಬಲಿಗ ಪಡೆಯನ್ನ ತನ್ನ ಕಂಟ್ರೋಲ್ ಅಲ್ಲಿ ಮತ್ತೆ ತನ್ನ ಪರವಾಗಿ ಇಟ್ಕೊಂಡಿದ್ದಾರೆ ಅನ್ನೋದು ಸತ್ಯ.
ಹೌದು ಸರ್, ಪ್ರಬಲ ನಾಯಕರು ಒಂದು 40 ಶಾಸಕರು ಇರ್ಬೋದು,
45 ಶಾಸಕರು ಸತೀಶ್ ಜಾರಕಿಹೊಳಿ ಪರವಾಗಿ.
ಹೊಳಿ ಮಾತ್ರ. ಹೌದು
ಮಲ್ಲಿಕಾರ್ಜುನ್ ಖರ್ಗೆ ಅವರು AICC ಅಧ್ಯಕ್ಷರು, ನನ್ನ ಪರ ಯಾರು ಅನ್ನಂಗಿಲ್ಲ, ಇಡೀ ಕಾಂಗ್ರೆಸ್ ನನ್ನ ಪರ ಅನ್ಕೋಬೇಕು ಅವರು.
ಹೌದು.
ಆದ್ರೆ ಅವ್ರ ಬಗ್ಗೆ ಒಲವಿದೆ, ಬಟ್ ಅವರು ನಿರ್ಧಾರ ತಗೊಂಡ್ರೆ ಮುಗೀತು.
ಹ್ಮ್ ಹ್ಮ್ ಹ್ಮ್
ಪರಮೇಶ್ವರ್ ಪರವಾಗಿ ಖರ್ಗೆ ಅವರು ಬೇಡ ಅನ್ನೋರು ಪರಮೇಶ್ವರ್ ಪರವಾಗಿ ಲಾಬಿ ಮಾಡ್ತಿದ್ದಾರೆ.
ಸಮುದಾಯ.
DK Shivakumar ಕೊಟ್ರೆ ನನಗೆ ಕೊಡ್ಲಿ, ಕೊಡದೇ ಇದ್ರೆ ಸಿದ್ದರಾಮಯ್ಯನವರೇ ಇರ್ಲಿ ಅನ್ನೋ ದಾಟಿಲಿದ್ದಾರೆ.
ಹೌದು.
ಕೊಟ್ರೆ, ಆದ್ರೆ ಸದ್ಯದ ಸನ್ನಿವೇಶದಲ್ಲಿ DK Shivakumar ವಿರುದ್ಧ ಪ್ರಬಲವಾದಂತ ಒಂದು ಟೀಮ್ಗಳ ರಚನೆ ಆಗ್ತಿದೆ.
ಹ್ಮ್ ಹ್ಮ್
ಆದ್ರೆ Siddaramaiah plus DK Shivakumar Congress 135 seat.
ಹೌದು.
But Satish Jarkiholi silent ಆಗಿಯೇ ಎಲ್ಲಾ ಕಾರ್ಯ ಕೆಲಸಗಳನ್ನ ಮಾಡಿ ಮುಗಿಸ್ತಿದ್ದಾರೆ ಅನ್ನೋ ಚರ್ಚೆ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಬಹಳಷ್ಟು ಬಾರಿ ಹೇಳ್ತಿದೆ, ಬ್ಲೂ I ಬಾಯ್, ನೀಲಿ ಗಣ್ಣಿನ ಹುಡುಗ ಸಿದ್ದರಾಮಯ್ಯನವ್ರಿಗೆ ಸತೀಶ್ ಜಾರಕಿಹೊಳಿ.
ಹುಡುಗ. ಹೌದು.
ಸೊ ಹಾಗಾಗಿ ಇದು ಇನ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಸಿಎಂ ಆಗ್ಬೇಕು ಅಂದ್ರೆ ಆಗ್ಬಿಡ್ಬೋದು ಈಗ.
ಹೌದು, ಅವ್ರು ನಿರ್ಧಾರ ಮಾಡ್ಬೇಕು,
ಮಲ್ಲಿಕಾರ್ಜುನ ಖರ್ಗೆ ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ರೆ ಇನ್ನೊಂದು ವಾರದಲ್ಲಿ ಆಗ್ಬೋದು.
ಆಗ್ತಾರೆ, ಈಸಿ ಈಸಿ. ಹೌದು ಹೌದು. ಬಟ್ ನನಗೆ ಸರ್ ರಾಷ್ಟ್ರ ರಾಜಕಾರಣ ಬಿಟ್ಟು ಬರೋದು ಇಲ್ಲ ಅಂತ.
ಏನಾಯ್ತಲ್ಲಿ?
ಹ್ಮ್
AICC ಅಧ್ಯಕ್ಷರಾದ್ರೂ ಕಾಂಗ್ರೆಸ್ನ ಚುಕ ಇರೋದು, ಕಂಟ್ರೋಲ್ ಇರೋದು ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರ ಹತ್ರನೇ.
ಹ್ಮ್ ಅಲ್ಲ, ಈ ರಾಜ್ಯ ಆದ್ರೂ ಕಂಟ್ರೋಲ್ ಸಿಗುತ್ತಲ್ಲ ಅಂತ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕೈಲಿ AICC complete control ಇದೆ ಅನ್ನೋದು ಸ್ವತಃ ಅವರೇ ಒಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರಬಹುದು, ಆದ್ರೆ ಭಾರತ ದೇಶದ ಕಾಂಗ್ರೆಸ್ ಪಕ್ಷ ಕಂಟ್ರೋಲ್ ಇರೋದು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರ ಕೈಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದು ಓಪನ್ ಸೀಕ್ರೆಟ್.
ಈಗ ಬಹಳಷ್ಟು ಜನ
ಈಗ ನಮ್ಮ ದೇಶದಲ್ಲಿ ರಾಷ್ಟ್ರಪತಿ ಸ್ಟ್ರಾಂಗ, ಪ್ರಧಾನ ಮಂತ್ರಿ ಸ್ಟ್ರಾಂಗ?
ಪ್ರಧಾನಮಂತ್ರಿ ಸ್ಟ್ರಾಂಗ್.
ಪವರ್ ಸೇಮ್ ಹಂಗೆ ರಾಷ್ಟ್ರಾಧ್ಯಕ್ಷರು, ಪ್ರಧಾನ ಮಂತ್ರಿ, ಇವರು ರಾಷ್ಟ್ರೀಯ ಅಧ್ಯಕ್ಷರು AICC ಯಾರು ಕಾಂಗ್ರೆಸ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರು.
ಹೈಕಮಾಂಡ್ ತರ.
ಆದ್ರೆ ಪವರ್ಫುಲ್ ಸೇಮ್ ಅದೇ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಹಿಂಗೆ.
ರಾಹುಲ್ ಗಾಂಧಿ.
ಬಟ್ ಅವ್ರು ಆಗ್ಬಹುದು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಅನ್ಕೊಂಡ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಆಗ್ಬೋದು ಒಂದು ವಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರೊಬ್ಬರ ಕೈಲಿ ಮಾತ್ರ ಇದೆ.
ಓಕೆ.
ಆದ್ರೆ ಅವರು ನೋಡ್ತಾ ಇದಾರೆ ಏನ್ ಮಾಡ್ಬೇಕು ಅಂತ.
ಸೊ ಅವರು ಹಾಗಾದ್ರೆ DKಶಿ ಅಡ್ಡಿ ಇಲ್ಲ ಬಹುಶಃ.
DK Shivakumar ಪರವಾಗಿ ಲಾಬಿ ಮಾಡುವವರು ಇದ್ದಾರಾ ಅಂದ್ರೆ ಇದ್ದಾರೆ. ಸೋನಿಯಾ ಗಾಂಧಿ ಅವರು ಮಾತು ಕೊಟ್ಟಿದ್ದಾರೆ ಅಂತಿದೆ ಅವ್ರು ಜೈಲಲ್ಲಿದ್ದಾಗ.
ಓಕೆ.
ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಅವರು ಬಿಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯನವರೇ DK Shivakumar ಆಗ್ಲಿ ಅಂದ್ರೆ DK CM ಆಗ್ಬೋದು.
ಹ್ಮ್
DK Shivakumar ಪರವಾಗಿ ಒಂಥರ ಆಶಾಭಾವನೆ ಕಾಣ್ತಿರೋದು ಒಂದು ಸೋನಿಯಾ ಗಾಂಧಿ ಅವರು, ಒಂದು ಸಿದ್ದರಾಮಯ್ಯನವರು. ಹಾಗಾಗಿ ಸಿದ್ದರಾಮಯ್ಯ ಪರವಾಗಿ ಗಟ್ಟಿಯಾಗಿ ನಿಂತವ್ರು DK Shivakumar.
ಹೌದು.
ಅವರೇ 5 ವರ್ಷ. ನನಗ್ ಬರದಿದ್ರೆ ಬರ್ಲಿ, ಬೇರೆಯವ್ರಿಗೆ ಹೋಗೋದಾರಿ ಬೇರೆಯವ್ರು ಯಾಕೆ, ಸಿದ್ದರಾಮಯ್ಯನವರೇ ಇರ್ಲಿ.
siddaramaiah ಅಲ್ಲ, ನಾನು ಹೇಳಿದ್ದು ಖರ್ಗೆ ಬರೋದಾದ್ರೆ DKಶಿ ಅವರ ಯಾವ ತಕರಾರಿಲ್ಲ ಅಂತ ಬಹುಶಃ.
ಮಾಡಿದ್ರೆ ಏನಾಗುತ್ತೆ? ಮಾಡಂಗೇ ಇಲ್ಲ. AICC ಅಧ್ಯಕ್ಷರವರು
ಅಲ್ಲಿ ಸುಮ್ಮನೆ ಇರ್ತಾರೆ, ಬೇರೆ ಯಾರು ಬರೋದ್ ಬೇಡ ಅಂತ. ಬಂದ್ರೆ ಅವ್ರು ಬರ್ಲಿ, ಇಲ್ಲಾಂದ್ರೆ siddaramaiah ಇರ್ಲಿ ಅಂತ.
ಅವರು ಬರ್ಲಿ ಅಂತ నేను ಹೇಳ್ತಾ ಇಲ್ಲ, ಸಿದ್ದರಾಮಯ್ಯವರೇ ಇರ್ಲಿ ಅಂತ ಅವ್ರೆ ಹೇಳೋರ್ಲ DK Suresh ಇವರೇ 5 ವರ್ಷ ಸಿದ್ದ
ಇರ್ಲಿ. ಒಂದ್ ವೇಳೆ ಅವ್ರಿಲ್ಲ ಅಂದ್ರೆ ನಾನು ready. ಹೌದು. ಹ್ಮ್ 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 ಹ್ಮ್
ಅನ್ನೋದು. ಹಾಗಾಗಿ
ಅಂದ್ರೆ ಬೇರೆ ನಾಯಕತ್ವ ಒಪ್ಕೊಳ್ಳೋದು ಕಷ್ಟ ಹಾಗಾದ್ರೆ ಅವರು.
DK Shivakumar ಅವ್ರಿಗೆ CM ಸ್ಥಾನ ದಕ್ಕಬೇಕಾಗಿತ್ತು ಅನ್ನೋದು ಅವ್ರನ್ನ ಕಂಡವರು, ಅವ್ರ ಪರವಾಗಿರೋರ ನಿಲುವು. KPCC ಅಧ್ಯಕ್ಷರೇ ತಾನೇ ಮುಖ್ಯಮಂತ್ರಿ ಆಗುವಂತ ಒಂದು ಇದಿದ್ದು.
ಹೌದು.
ಅವತ್ತು ಪರಮೇಶ್ವರ್ ಅವ್ರು ಸೋತ್ರು ಸೋಲ್ಸಿದ್ರು ಅನ್ನೋದೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
siddaramaiah ಅವರು ಮುಖ್ಯಮಂತ್ರಿ ಆದ್ರು. ಆದ್ರೆ ಇವತ್ತು KPCC ಅಧ್ಯಕ್ಷ DK Shivakumar ಗೆದ್ದಿದ್ರು, ಸಿದ್ದರಾಮಯ್ಯವ್ರಿಗೆ ಅವಕಾಶ ಆಯ್ತು.
ಹ್ಮ್ ಹ್ಮ್
ಈಗ ಅವ್ರು ಹೋಗಿ ಎಕ್ಸಿಟ್ ಆಗ್ಬೇಕಾದ್ರೆ ಅದ್ರ ಅವಕಾಶ DK Shivakumar ಅವ್ರಿಗೆ ಆಗ್ಬೇಕು ಅನ್ನೋದಷ್ಟೇ.
ಅಲ್ಲ, ಈ ಕಾನೂನು ತೊಡಕುಗಳಿದ್ದು ಅವರಿಗೆ ಮತ್ತೇನಾದ್ರು ಆಗಬಹುದು, ಕಾಮನ್.
ಈಗ ಸಿದ್ದರಾಮಯ್ಯನವರು ಕೋರ್ಟ್ ಕೇಸು ಪ್ರಕರಣ ಕಾರಣಕ್ಕೆ ರಾಜೀನಾಮೆ ಕೊಡುವುದೇ ಆದ್ರೆ DK Shivakumar ಅವ್ರದ್ದು ಅದೇ ತರ ಪೆಂಡಿಂಗ್ ಕೇಸ್ ಇದೆಯಲ್ಲ ಅನ್ನೋ ಕಾರಣಕ್ಕೆ ರೀಓಪನ್ ಅಲ್ಲ, ಇನ್ನು ಪ್ರಕರಣಗಳು ಇನ್ನು ಕಂಪ್ಲೀಟ್ ಆಗ್ಲಿಲ್ವಲ್ಲ.
ಅದನ್ನ ಹೇಳಿ ಮತ್ತೆ ರಿಓಪನ್ ಆಗ್ಬೋದು ಇನ್ನೇನಾದ್ರು, ಯಾಕಂದ್ರೆ ಕೇಂದ್ರದಲ್ಲೇ ನಡೀತಾನೆ ಇದೆ. ಹೌದು, ಹಂಗಾಗ್ಬೋದು ಅನ್ನೋದು ಲೆಕ್ಕಾಚಾರಗಳು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಸಿದ್ದರಾಮಯ್ಯನವ್ರನ್ನ ಆ ಕಾರಣಕ್ಕೆ ಅಧಿಕಾರದಿಂದ ಇಳಿಸುವುದೇ ಆದರೆ DK Shivakumar ಅವ್ರು ಅದೇ ಗ್ರೌಂಡ್ಸ್ ಮೇಲೆ ಹೋಗ್ಲಿಕ್ಕೆ ಅವಕಾಶ ಇರಲ್ಲ.
ಯಾಕೆ ಮತ್ತೆ ಮುಜುಗರ ಆಗುತ್ತೆ.
ಹಾಗಾಗಿ ಇವ್ರು ಹೋದ್ರೆ ತಾನೇ ಆ ಗ್ರೌಂಡ್ಸ್ ಲೆಕ್ಕಾಚಾರ ಬರೋದು.
ಹೌದು,
ಬೇಡ, ಇವ್ರು ಹೋಗೋದೇ ಬೇಡ, ಸಿದ್ದರಾಮಯ್ಯನವ್ರಿಗೆ ಜೈ ಅಂತ ಅವ್ರಿಗೆ DK.
ಅದೇ ಅದೇ
ಆದ್ರೆ ಸಿದ್ದರಾಮಯ್ಯನವ್ರ ಬೆಂಬಲಿಗ ಸತೀಶ್ ಜಾರಕಿಹೊಳಿ ಆಗ್ಲೇ ದೆಹಲಿ ಪಡ್ಸಾಲೆಯಲ್ಲಿ ಅಡ್ಡಾಡಿ
ಒಂದಿಷ್ಟು ಜನಗಳನ್ನೆಲ್ಲ ಸೇರಿಸ್ಕೊಂಡು ಶಾಸಕರನ್ನ ರೆಡಿ ಆಗಿದ್ದಾರೆ ಬ್ಯಾಟಿಂಗ್ ಆಡ್ಲಿಕ್ಕೆ.
ಎಸ್ ಎಸ್ ಸಿದ್ದರಾಮಯ್ಯನವರು ಹೆಚ್ಚು ದಿನ ಮುಜುಗರವನ್ನ ಅನುಭವಿಸುವ ವ್ಯಕ್ತಿಯಲ್ಲ.
ಹ್ಮ್ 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 ಕರೆಕ್ಟ್.
ಮುಜುಗರ ಆಗ್ತಿದೆ ಅವ್ರಿಗೆ.
ಇತ್ತೀಚಿನ ಬೆಳವಣಿಗೆ ಹೌದು.
ಮುಜುಗರ ಆಗ್ತಿದೆ. ಇವತ್ತು ಕೋರ್ಟ್ನಲ್ಲಿ ಅವ್ರ ಪ್ರಕರಣ ಇದೆ, ಇವತ್ತು ಈ ಮೂಡ ಹಗರಣದ ಬಗ್ಗೆ ಚರ್ಚೆ ಆಗ್ತಿದೆ siddaramaiah ಕೇಂದ್ರೀಕೃತವಾಗಿ ಅನ್ನೋದಾದ್ರೆ ಅದು ಕೇವಲ JDS BJP ಅಲ್ಲ, ಕಾಂಗ್ರೆಸ್ಸಿಗರ ಪಾತ್ರನೂ ಇದೆ ಇದರಲ್ಲಿ ಅನ್ನೋದು ಅವ್ರು
ಹ್ಮ್ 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 ಸ್ಪಷ್ಟವಾಗಿದೆ. ಹೌದು.
ಸ್ಪಷ್ಟವಾಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಈ ಸಂದಿಗ್ಧತೆ, ಈ ಮುಜುಗರವನ್ನು ಹೆಚ್ಚು ದಿನ ತಡ್ಕೊಂಡಿರ್ತಾರೆ ಅಂತ ಅನ್ಸಲ್ಲ.
ಹ್ಮ್ ಆದ್ರೂ
ಸಿದ್ದರಾಮಯ್ಯನವರು ಬಗ್ಗೆ ಬಹುತೇಕ ಗೊತ್ತಿರೋರು ಹೇಳೋದು, ಅಧಿಕಾರದ ಅಪಾಪಿ ಸಿದ್ದರಾಮಯ್ಯನವ್ರಿಗಿಲ್ಲ,
ಹ್ಮ್ ಇಲ್ಲ. ಹ್ಮ್
ಬಿಸಾಕ್ಬಿಟ್ಟು ಬರುವಂತ ಜಾಯಮಾನ. ಬಟ್ ಇದು ರಾಜಕೀಯ ಪ್ರೇರಿತ ಅನ್ನೋದು ಅವ್ರ ಲೆಕ್ಕಾಚಾರ.
ಹ್ಮ್ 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 ಹ್ಮ್
ಇನ್ನು ಲೂಟಿ ಮಾಡಿದವರು ದೋಚೋರೆ ಆಚೆ ಇರ್ಬೇಕಾದ್ರೆ ನಂದು ಈ ಪ್ರಕರಣ ಹಿಡ್ಕೊಂಡು ಆಟ ಆಡ್ತಾವ್ರಲ್ಲ ಅನ್ನೋದ್ರ ಬಗ್ಗೆ ಬೇಸರ ಅವ್ರಿಗಿದೆ.
ಹ್ಮ್ ಕರೆಕ್ಟ್.
ಈ ಪ್ರಕರಣವನ್ನ JDS BJP ಅವರು ಆಟ ಆಡಿಸ್ತವ್ರೆ, ನಮ್ಮವರು ಸಾಥ್ ಕೊಟ್ರಲ್ಲ ಅನ್ನೋ ಸಿಟ್ಟು ಅವ್ರಿಗಿದೆ.
ಸಿಟ್ಟಿದೆ ಗೊತ್ತು ಅವರಿಗೆ.
ಸೊ ಹಾಗಾಗಿ ಸಿದ್ದರಾಮಯ್ಯನವ್ರು ಬದಲಾವಣೆ ಆಗತ್ತೆ ಅನ್ನೋ ಚರ್ಚೆ ದೊಡ್ಡ ಮಟ್ಟಕ್ಕಿದೆ. ಬದಲಾದರೆ ಯಾರು, ಬದಲಾಗ್ಲೇಬಾರದು ಅಂತಿರೋದು ಯಾರು? DK Shivakumar ಒಬ್ಬರೇ. ಈಗ ಸತೀಶ್ ಜಾರಕಿಹೊಳಿ
DK Shivakumar ಅಲ್ಲ, ಇವರು ಇದಾರಲ್ಲ ಸರ್, ಈಗ ಸಿದ್ದರಾಮಯ್ಯ ಶಿಷ್ಯಂದ್ರು ಜಮೀರ್ ಅವ್ರು ಮಾತಾಡ್ತಾರೆ, ರಾಜಣ್ಣ ಮಾತಾಡ್ತಾರೆ, ಒಂದೇ ಒಂದು ಚೇರ್ ಇರೋದು, ಖಾಲಿ ಇಲ್ಲ.
ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ. ಜಮೀರ್ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂದಿಲ್ವಾ?
ಆಸೆ ಎಲ್ಲರಿಗೂ ಇದೆ ಅಂತ.
DK Shivakumar ಅವ್ರ ಬಗ್ಗೆ ಬಹಳ ಕೇವಲವಾಗಿ ಮಾತಾಡ್ತಿದ್ರು.
ಹ್ಮ್ ಕರೆಕ್ಟ್.
ನಾನು ಯಾವ ನೋಟಿಸ್ ಕೊಡ್ತಾರೆ, ನಾನ್ ಕಾಣ್ದಿರೋ ನೋಟಿಸಾ,
ಹ್ಮ್ ಯಾಕೆ ಹೇಳಿ?
ನಾನ್ ಕಾಣ್ದಿರೋ ನೋಟಿಸಾ ಅಂತ DK Shivakumar ಮನೆಗೆ ಹೋಗಿ ಕೂತಿದ್ರಪ್ಪ ರಾಜಣ್ಣವರು.
siddaramaiah ಜೊತೆ ಹಾ
ನಂಗೆ ರಾಜಣ್ಣವ್ರ ಬಗ್ಗೆ ಒಂದು ಒಳ್ಳೇದು ಅನ್ಸೋದು ಅಂದ್ರೆ, ST ಸಮುದಾಯಕ್ಕೆ ಸೇರಿದ್ರು, ಲಿಂಗಾಯತರು ಒಕ್ಕಲಿಗರು ಪ್ರಾಬಲ್ಯ ಇರೋ ತುಮಕೂರು ಜಿಲ್ಲೆಯಲ್ಲಿ ರಾಜಕಾರಣ ಮಾಡ್ತಿದ್ಯಲ್ಲ ಮನುಷ್ಯ, ಅಪ್ರಿಶಿಯೇಟ್ ಮಾಡ್ಬೇಕು.
ಹ್ಮ್ ರಾಜಕಾರಣ ಮಾಡ್ತಾರೆ, ಅದೇ ಅಲ್ಲಿ ವ್ಯಕ್ತಿತ್ವ ಬರುತ್ತಲ್ಲ ಸರ್, ಹಾಗಾಗಿ.
ಅದೇ ತಾಕತ್ತು ರಾಜಣ್ಣವ್ರದ್ದು.
ಹ್ಮ್
ರಾಜಣ್ಣ ತಾಕತ್ತಂದ್ರೆ ತನ್ನ ಸಮುದಾಯ ಪ್ರಾಬಲ್ಯ ಇಲ್ಲದ ಜಿಲ್ಲೆಯಲ್ಲೇ ಆ ಜಿಲ್ಲೆಯನ್ನ ಕಂಟ್ರೋಲ್ ಇಟ್ಕೊಳ್ಳೋದಿದೆಯಲ್ಲ, ಅದು ತಾಕತ್ತು.
ಹ್ಮ್ ಜನ ಸಮುದಾಯ ಇಂಪಾರ್ಟೆಂಟ್ ಆಯ್ತು.
ಹೌದು. ಸೊ ಹಾಗಾಗಿ ಜಾತಿಯಿಂದ ಲೀಡರ್ ಆಗ್ಲಿಲ್ಲ ರಾಜಣ್ಣ, ಜನರಿಂದ ಲೀಡರು, ಸಹಕಾರಿ ಸಂಘದ ಸೆಗ್ಮೆಂಟ್ ಅಲ್ಲಿ ಲೀಡರು.
ಹೌದು ಹೌದು ಹೌದು.
ಸೊ ರಾಜಣ್ಣಂಗೆ ಅವ್ರದೇ ಆದಂತ ಒಂದು ಕೆಪಾಸಿಟಿ ಇದೆ.
ಹ್ಮ್
ಬಟ್ ಅದೇ ಆದ್ರೆ ಅವ್ರು ಉಲ್ಟಾಕಿದ್ರೆ ನಂಗೆ ಆಶ್ಚರ್ಯ.
ಹ್ಮ್ ಹ್ಮ್ ಈಗ siddaramaiah ಅವರ ಆಪ್ತ ಬಳಗ ಏನಿದೆ, ಆ ಆಪ್ತ ಬಳಗದಲ್ಲಿ ಸತೀಶ್ ಅವರ ಹೆಸರು ಕೇಳಿ ಬರ್ತಾ ಇದೆಯಾ?
ಒಬ್ಬ DK Shivakumar ಮನೆ ಕೂತ್ಕೊಂಡಿದ್ರು.
ನಿಜವಾಗ್ಲೂ ಕೇಳಿ ಬರ್ತಾ ಇದೆಯಾ?
ಇದೆ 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 ಇದೆ.
ಇದೆಯಾ? ಹಾ ಹಾ ಹಾ
ಸಿದ್ದರಾಮಯ್ಯನವ್ರ ಸುತ್ತಮುತ್ತ ಕೆಲವರು ತಮ್ಮ ಕೋಟೆಯನ್ನ ಕಾಸನ್ನ ಮಾಡ್ಕೊಳಕ್ ನಿಂತಿರೋರ್ ನಡುವೆ ಸಿದ್ಧಾಂತ siddaramaiah ಅಂತ ಪ್ರಾಮಾಣಿಕವಾಗಿರುವಂತ ಕೆಲವೇ ವ್ಯಕ್ತಿಗಳಲ್ಲಿ ಸತೀಶ್ ಜಾರಕಿಹೊಳಿ ಒಬ್ರು.
ಹ್ಮ್ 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 ಹೌದು.
ಸತೀಶ್ ಜಾರಕಿಹೊಳಿಗೆ ಸುಮ್ನೆ 30 ಜನ 40 ಜನ 50 ಜನ MLAಗಳು ಸಪೋರ್ಟ್ ಮಾಡ್ತಾ ಇಲ್ಲ. ಬಹಳ ಹಿಂದಿನಿಂದಲೂ ಕೂಡ ಒಬ್ಬ ಲೀಡರ್ ಆಗಿ ಎಮರ್ಜ್ ಆಗಿದ್ದಾರೆ.
ಹೌದು.
ಸತೀಶ್ ಜಾರಕಿಹೊಳಿ ಕೇವಲ ಮಂತ್ರಿ ಅಲ್ಲ, ಸತೀಶ್ ಜಾರಕಿಹೊಳಿ ಕೇವಲ MLA ಅಲ್ಲ, ಸತೀಶ್ ಜಾರಕಿಹೊಳಿ ಲೀಡ್ರು.
ಹ್ಮ್ ಹೆಚ್ಚಾಗಿ ನಾಸ್ತಿಕರು ಆ ವಿಚಾರದಲ್ಲಿ ಕೆಲವು ಸಿದ್ಧಾಂತಗಳು ನೋಡಿದ್ರೆ
ನಾಸ್ತಿಕ ಆಸ್ತಿಕ ಸೆಕೆಂಡ್ರಿ ಎಲ್ಲ. ಅವರು ಸ್ಮಶಾನದಲ್ಲಿ ಮದುವೆ ಮಾಡ್ತಾರೆ, ಊಟ ಮಾಡ್ತಾರೆ, ಅಮಾವಾಸ್ಯೆ ದಿನ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲವೂ ಇದೆ,
ಅಮಾವಾಸ್ಯೆ ಮದುವೆ ಮಾಡ್ತಾರೆ. ಹೌದು, ಅವ್ರ ನೈತಿಕತೆ ಬೇರೆ.
ಮಾಡ್ತಾರೆ, ಅದೇನಿಲ್ಲ. ಈಗ ಅವ್ರ ಮನೆಯವರೆಲ್ಲ ಅವ್ರ ಬ್ರದರ್ಸು ಗೃಹ ಪ್ರವೇಶದಾಗ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ.
ಹೌದು ಹೌದು. ಅಲ್ಲ, ಅದು ಹ್ಮ್ ಹ್ಮ್
ಅಲ್ಲಲ್ಲ, ಅವ್ರು ಮಾಡ್ತಾರೆ. ಈಗ ಸತೀಶ್ ಜಾರಕಿಹೊಳಿ ಅವರ ಸಿದ್ಧಾಂತ ಫಾಲೋ ಮಾಡ್ತಾರೆ ಅವರು.
ಹ್ಮ್
ಬೇರೆಯವ್ರನ್ನ ಹಿಂಗಿರಿ ಹಂಗಿರಿ ಅಂತ ಒತ್ತಾಯ ಮಾಡಿ ಹೇಳಕ್ ಹೋಗಲ್ಲ.
ಹೌದು
ಈಗ ಇಲ್ಲಿ 4 ಜನ ನಾವ್ ಹೆಸರು ಹೇಳಿದ್ವಿ. ಮಲ್ಲಿಕಾರ್ಜುನ್ ಖರ್ಗೆ ಲೀಡ್ರು,
ಹೌದು,
DK Shivakumar leader, Satish Jarkiholi leader, Parameshwar ಎಲ್ಲರಿಗೂ ಸಲ್ಲುವ ವ್ಯಕ್ತಿ.
Shivakumar, Parameshwar. ಹೌದು.
ಲೀಡರ್ ಬೇರೆ, ವ್ಯಕ್ತಿ ಬೇರೆ. ಈಗ ಜಾಗಕ್ಕೆ ಕೂರೋರು ಯಾರು ಬೇಕು ಅಂದ್ರೆ ಲೀಡರ್ ಆದ್ರೆ ಎಲ್ರಿಗೂ ಸಮಸ್ಯೆ, ಸಲ್ಲುವ ವ್ಯಕ್ತಿ ಅಂದಾಗ ಪರಮೇಶ್ವರ್ ಓಕೆ.
ಸೊ ಹಂಗಾದ್ರೆ ಈಗ ಒಂದು ಚೇರಿಗೆ ಅವ್ರದ್ದು ಕೂಡ ಫೈಟ್ ಇದೆ ಸರ್.
ಹಾ, ಈಗ ಲಾಂಗ್ ಟೈಮ್ ಅವ್ರು KPCC president ಆಗಿದ್ದವರು.
ಆಗಿದ್ರು ಆಗ್ಲೇ ಸಿಗ್ಬೇಕಿತ್ತಲ್ಲ ಸರ್, ಆಗ್ಲೇ.
ಸೊ ಹಾಗಾಗಿ ಲೆಕ್ಕಾಚಾರಗಳು ಬೇರೆ ಇದೆ.
ಹ್ಮ್
ಸೊ ಒಂದು ನಾವಾಗ್ಲೇ ಹೇಳ್ದಂಗೆ ನಮ್ಮ ಟೀಮ್ ಪಾಯಿಂಟ್ಸ್ ಕೊಟ್ಟಿರೋ ತರ ಮಲ್ಲಿಕಾರ್ಜುನ್ ಖರ್ಗೆ ಅವರು, DK Shivakumar ಅವರು, ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್, ನಾಲ್ವರಲ್ಲಿ ಯಾರು ಅನ್ನೋದು ಒಂದು.
ಹ್ಮ್ ಹ್ಮ್ ಪರಮೇಶ್ವರ್
ಆದ್ರೆ DK Shivakumar ಆದ್ರೆ ನಾನು, ಇಲ್ಲ ಅಂದ್ರೆ ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ಲಿ ಅನ್ನೋದು ಅವ್ರ ನಿಲುವು. ಹಾಗೇನಾಗುತ್ತೆ, ತಾವೇನ್ ಹೇಳ್ತೀರಿ? ಸಿದ್ದರಾಮಯ್ಯನವರು ಬದಲಾದರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ರೆ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕು? ಮಲ್ಲಿಕಾರ್ಜುನ ಖರ್ಗೆ ಅವರ, DK Shivakumar ಅವರ, ಡಾಕ್ಟರ್ ಜಿ ಪರಮೇಶ್ವರ್ ಅವರ, ಸತೀಶ್ ಜಾರಕಿಹೊಳಿ ಅವರ? ತಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಕುಮಾರಸ್ವಾಮಿ ಅವರು ಹೇಳುವಂತೆ 2025ಕ್ಕೆ ಮಧ್ಯಂತರ ಚುನಾವಣೆ ಬರುತ್ತಾ? ಅಲ್ಲ, 25ಕ್ಕೆ ಬರ್ಬೋದು, ಇಲ್ಲ 28ಕ್ಕೆ ಬರ್ಬೋದು, ರೆಡಿಯಾಗಿ ವಿಧಾನಸಭೆ ಚುನಾವಣೆಗೆ ಅಂತ.
28ಕ್ಕೆ ಕಹಳೆ.
ಅಂದ್ರೆ ಸರ್ಕಾರ ಬಿದ್ರೆ JDS BJP ಅವರು ಚುನಾವಣೆಗೆ ಹೋಗಕ್ ರೆಡಿ ಇದ್ದಾರೆ, ಸರ್ಕಾರ ಮಾಡಕ್ ರೆಡಿ ಇಲ್ಲ ಅನ್ನೋದು ಸ್ಪಷ್ಟ ಸಂದೇಶ ಇದಾಗ ನೋಡಿದ್ರೆ.
ಕರೆಕ್ಟ್.
ತಾವೇನ್ ಹೇಳ್ತೀರಿ? ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ರೆ ಹೊಸಬ್ರು ಯಾರ ಕಾಂಗ್ರೆಸ್ ಅಲ್ಲೇ ಮುಖ್ಯಮಂತ್ರಿ ಆಗ್ಬೇಕಾ ಅಥವಾ ಹೊಸದಾಗಿ ಚುನಾವಣೆ ಬರ್ಬೇಕಾ? ತಮ್ಮ ನಿರ್ಧಾರವನ್ನ, ತಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಪ್ತಗಿರಿ ಗೌಡ, ಅಧ್ಯಕ್ಷರು, ಬಿಜೆಪಿ ಬೆಂಗಳೂರು ಕೇಂದ್ರ ಜಿಲ್ಲೆ.